ಮಾವಿನ ಹಣ್ಣಿನ ಶೇಖರಣೆ ಮಾಡೋಣ. ಅದಕ್ಕೆ ಒಂದು ಐದು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಹಣ್ಣಾಗಿರುವಂತಹ ಮಾವಿನ ಹಣ್ಣನ್ನು ತೊಗೊಳ್ಳಿ. ಅದನ್ನು ತೊಳೆದು ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಬಿಟ್ಟು ಈ ಹಣ್ಣಿಂದು ತಿರುಳು ಮಾತ್ರ ನಮಗೆ ಬೇಕಾಗಿರುತ್ತೆ, ಸಿಪ್ಪೆ ಬೇಡ. ತಿರುಳಷ್ಟೇ ಬೇಕಿರೋದ್ರಿಂದ ಕಟ್ ಮಾಡಿರೋಂಥ ಮಾವಿನ ಹಣ್ಣನ್ನು ಒಂದು ಪಾತ್ರೆಗೆ ತಿರುಳನ್ನು ತೆಕ್ಕೋಬೇಕು. ನೋಡಿ, ಚಾಕುನಲ್ಲಿ ಈ ಥರ ತೆಗಿಬಹುದು, ಆದರೆ ನಿಮಗೆ ಇದು ಸ್ವಲ್ಪ ಕಷ್ಟ ಅನಿಸ್ಬೋದು ಚಾಕುನಲ್ಲಿ ತೆಗೆಯೋದು. ಅದ್ರ ಬದಲಾಗಿ ಒಂದು ಸ್ಪೂನ್ ತೊಗೊಂಡು ಈ ರೀತಿ ತೆಕ್ಕೊಳ್ಳಿ, ಈಸಿಯಾಗಿ ಬರುತ್ತೆ. ಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು, ಹಣ್ಣಾಗಿದ್ದರೆ ಈ ಥರ ಈಸಿಯಾಗಿ ಬರುತ್ತೆ. ಒಂದು ಸ್ಪೂನಿಂದ ಎಲ್ಲ ಹಣ್ಣುಗಳನ್ನು ಇದೇ ಥರ ತಿರುಳನ್ನು ತೆಕ್ಕೋಬೇಕು. ತಿರುಳನ್ನು ತೆಗೆದಿರೋಂಥ ಹಣ್ಣು ಇನ್ನೂ ಸ್ವಲ್ಪ ಈ ರೀತಿ ಇರುತ್ತೆ ನೋಡಿ. ಇದನ್ನು ಒಂದು ಸ್ಪೂನು ಅಥವಾ ಏನು ಬೇಳೆ ಎಲ್ಲ ಮಸಿತೀವಲ್ವ, ಮಸಿಯೋ ಕೋಲು ಯಾವುದ್ರಲ್ಲಾದ್ರೂ ಈ ರೀತಿ ಚೆನ್ನಾಗಿ ತಿರುಗಿಸಿ ಮಾವಿನ ಹಣ್ಣಿನ ಪಲ್ಪು ಅಥವಾ ಈ ತಿರುಳನ್ನು ತೆಕ್ಕೋಬೇಕು. ನಂತರ ಅದಕ್ಕೆ ಎರಡು ಚಮಚದಷ್ಟು ಬೆಲ್ಲದ ಪುಡಿ, ಸ್ವಲ್ಪ ಏಲಕ್ಕಿ ಪುಡಿ, ಎರಡು ಚಮಚ ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡಬೇಕು. ತೆಂಗಿನಕಾಯಿ ತುರಿ ಆಪ್ಷನಲ್ಲು, ಹಾಕಲೇಬೇಕಂತೇನಿಲ್ಲ, ಬಟ್ ಚೆನ್ನಾಗಿರುತ್ತೆ ಅದು ಹಾಕ್ಕೊಂಡ್ರೆ. ಹಾಗಾಗಿ ನಾನು ತೆಂಗಿನಕಾಯಿ ತುರಿ ಸೇರಿಸಿದ್ದೀನಿ. ಈಗ ಮಾವಿನ ಹಣ್ಣಿನ ಶೇಖರಣೆ ರೆಡಿ ಆಯಿತು. ಈ ಮಾವಿನ ಹಣ್ಣಿನ ಶೇಖರಣೆನ ಬಿಳಿ ಹೋಳಿಗೆ ಜೊತೆ, ಚಪಾತಿ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೆ ಈ ರೀತಿ ಮಾಡಿಕೊಟ್ರಂತೂ ತುಂಬ ಇಷ್ಟಪಡ್ತಾರೆ. ಅವ್ರಿಗೆ ಚಪಾತಿಗೆಲ್ಲ ಸ್ಕೂಲಿಗೆ ಬಾಕ್ಸಿಗೆ ಈ ಥರ ಹಾಕ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.